ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಈ ವರ್ಷದಲ್ಲಿ ನನ್ನ 17ನೇ ವರ್ಷದ ಶಬರಿಮಲೆ ಯಾತ್ರೆಯ ಶುರು ಮತ್ತು ಪ್ರಾರಂಭದವರೆಗೆ ಎಲ್ಲ ಚಿತ್ರಣಗಳನ್ನು ಮತ್ತು ಕೇರಳದಲ್ಲಿ ಶಬರಿಮಲೆ ಯಾತ್ರೆಯ ಸಂಪೂರ್ಣ ವ್ಯವಸ್ಥೆ ಹಾಗೂ ಹೇಗೆ ಹೋಗಿ ಬರಬೇಕೆಂಬುದು, ಪಂಪಾ ನದಿಯ ವಿಸ್ತಾರ, ಪಂಪಾ ನದಿಯ ಶ್ರೇಷ್ಠತೆ, ಪಂಪಾ ನದಿಯ ಜನಸ್ಥಾವರ ಎಲ್ಲವನ್ನೂ ವಿವರಿಸುವ ಈ ಸಣ್ಣ ಪ್ರಯತ್ನ ಈ ವಿಡಿಯೋದಲ್ಲಿ ನಿಮಗಾಗಿ. ಶಬರಿಮಲೆ ಯಾತ್ರೆಯು ದೇವರ ದರ್ಶನ, ತತ್ವಮಸಿ ಅಯ್ಯಪ್ಪನ ದರ್ಶನವು ಈ ಪಂಪಾ ನದಿಯಲ್ಲಿ ಸ್ನಾನ ಮಾಡುವುದರ ಮೂಲಕ ಬಂದ ಸಮಸ್ತ ಜನಗಳು ತಮ್ಮ ಇರುಮುಡಿಯನ್ನು ಇಲ್ಲಿ ಇರಿಸಿ ಸ್ನಾನವನ್ನು ಮಾಡಿ ಪಂಪಾ ನದಿ ಎಂದರೆ ಪವಿತ್ರ ಗಂಗೆಯ ನದಿಯ ಒಂದು ಭಾಗವೆಂದು ನಂಬುವ ಶಬರಿಮಲೆ ಯಾತ್ರಿಕರು ಇಲ್ಲಿ ಸ್ನಾನವನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸು ಎಂದು ಶ್ರೀ ತತ್ವಮಸಿ ಅಯ್ಯಪ್ಪನಲ್ಲಿ ಬೇಡಿಕೊಳ್ಳುತ್ತಾ ತಮ್ಮ ಯಾತ್ರೆಯನ್ನು, ತಮ್ಮ ಇರುಮುಡಿಯನ್ನು ಹೊತ್ತುಕೊಂಡು ಶುರು ಮಾಡುವಂತಹ ಸ್ಥಳ ಇಲ್ಲಿಂದ ಶುರು.
ಫೋನ್ ನಂದದು. ಬರ್ತೀವಪ್ಪ.
ಅಯ್ಯ.
ಫುಲ್ ಬರಂಗೆ ಕಾಣ್ಲಿ. ಫೋಟೋ ಹಿಡ್ಕೊ ಸಾಕು.
ಹಂಗೆ.
ಹಿಂಗೆ ಸೆಲ್ಫಿ ಆನ್ ಮಾಡ್ಕೊಳ್ರಿ, ಇಲ್ಲ ಕೊಡು.
ಯಾವ ಊರು ಸ್ವಾಮಿ ನಿಮ್ದೆಲ್ಲ?
ಕೆಂಗಲ್ ಕೆಂಪಳ್ಳಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು 3 ವರ್ಷದಿಂದ.
3 ವರ್ಷದಿಂದ ಬರ್ತಾ ಇದ್ದೀರಾ? ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸ್ವಾಮಿ?
ನಾವು 17 ವರ್ಷದಿಂದ ಅಯ್ಯಪ್ಪ.
ಹೆಂಗಿದೆ ರಶ್ ಇವಾಗ ಇಲ್ಲಿ?
ಈಗ ಒಂದ್ ಸ್ವಲ್ಪ ಮೀಡಿಯಂ ಆಗಿದೆ ಇವತ್ತಿಗೆ ರಶ್.
ಹೌದಾ? ಎಷ್ಟ್ ಗಂಟೆ ದರ್ಶನ ಆದ ಸ್ವಾಮಿ ನಿಮ್ದೆಲ್ಲ?
ಸ್ವಾಮಿಗಳು ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
17ನೇ ವರ್ಷ ಈ ಸರಿ.
ಹೌದ್ರಾ? ಈಗ ನಿಮ್ಮ ಅಭಿಪ್ರಾಯ ಏನು ಈ ವರ್ಷದ್ದು?
ನೋಡಿಬಿಟ್ಟು ದರ್ಶನ ಮಾಡ್ಕೊಂಡು ಹೇಳ್ತೀವಿ ಬನ್ನಿ ಸ್ವಾಮಿ.
ಸ್ವಾಮಿ ಶರಣಂ. ಮಹಾರಾಷ್ಟ್ರ ಸ್ವಾಮಿಗಳು ಯಾವತ್ತೂ ನಿಧಾನ ಇರ್ಬೇಕು. ಹಂಗಾಗಿ ಉಮೇಶ್ ಸ್ವಾಮಿ ಒಂದೇ.
ಬರ್ರಿ ಬರ್ರಿ, ನೀವು ಬರ್ರಿ. ಸ್ವಾಮಿ. ಇದ್ಯಾ? ಇದೇ ಇಬ್ರು ಯಾರ್ದಾರ ಹೋಗ್ಬಿಟ್ಟು ಅವ್ರಿಗೇನೆಲ್ಲ ಗೊತ್ತಂತ ಇಲ್ಲ. ಇದೇ ಶರಣಾಗತಿ ಆಲಯ. ನೋಡ್ರಿ ನೋಡ್ರಿ, ಆನೆ ಸ್ವಾಮಿ ಈನೆ ಸ್ವಾಮಿ ಜೊತೆ ಜರ್ಕೊಂಡ್ರಿ ನೋಡು. ಸ್ವಾಮಿ, ಇದು ಶಬರಿಪೀಠ.
ఇంకా రాలేదు వెళ్తాను.
ಕಾಣಲ್ಲ. ಆಮೇಲೆ ನಾದ ಕೇಳಿ ಅಯ್ಯಪ್ಪ ಎದ್ದೊಳ್ಟವ್ರದ್ದು.
ಶರಣಯ್ಯಪ್ಪ.
ಭಗವಾನ್ ಶ್ರೀ ಅಯ್ಯಪ್ಪನ 18 ಮೆಟ್ಟಿಲಿನ ದೃಶ್ಯ. ಎಲ್ಲ ಭಕ್ತಾದಿಗಳು ಶರಣಂ ಎನ್ನುತ್ತಾ 18 ಮೆಟ್ಟಿಲು ಹತ್ತುವುದಕ್ಕಿಂತ ಮುಂಚೆ ಕಾಯಿಯನ್ನು ಒಡೆದು 18 ಮೆಟ್ಟಿಲು ಹತ್ತುತ್ತಿರುವ ದೃಶ್ಯ.
ಸೆಂಟರ್ ನಡೀರಿ, ಅದು ಹುಷಾರ್ ನಡೀರಿ. ಬಿಟ್ರ ಹುಷಾರಾಗಿ ಬನ್ನಿ.
ಸ್ವಾಮಿಯೇ ಶರಣಮಯ್ಯಪ್ಪ ಎನ್ನುವ ಘೋಷ. ಅಯ್ಯಪ್ಪನ ದಿವ್ಯ ಸನ್ನಿಧಿ, ಚಿನ್ನದ ಲೇಪನವಿರುವ ಸನ್ನಿಧಾನ.
1 ಲಕ್ಷ ಕೊಡ್ತೀನಿ ನನಗೆ. ಕರೆಕ್ಟಾಗಿ ನಂಗೆ ಸೆಪ್ಟೆಂಬರ್ ಹಾಕೊಡು, ಅಕ್ಟೋಬರ್ದವ್ರು ಹಾಕೊಡು.
சாமி சரணம், சுவாமியே சரணமையப்பா. சாமி சரணம், சுவாமியே சரணமையப்பா.
ಸೈಡ್ ಬರ್ರಿ.